ಏ ಬಡ ಬಡ ಸಾಲು ತಗೋರಿ, ಎಲ್ಲರೂ ಒಂದೊಂದು ತಗೋರಿ ಸಾಲು. ಈಗ ಗೌಡ್ರು ಬಂದ್ರಂದ್ರ ಬಯಕಂತ ನಿಂದಿರ್ತಾರ. ಗಿರ್ಜಿ ನೀ ಸಾಲು ತಗೊಂಡ್ಯಾ ತಗೋ, ನಾ ಈಕಂತ ತಗೊಂತೀನಿ. ಕಲ್ಲಿ ನೀನು ಅಂತ ತಗೊಂತೀಯ, ಶಾಂತಕ್ಕ ನಿನ್ ಮುಂದೆ ಸಾಲು ತಗೊಂತ. ಬಡ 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 ಕಸ ತೆಗೆದು ಬಿಡ್ರಿ, ಕಳೆ ತೆಗೆದು ಮಳೆ ಮಾರನ್ ದಿನ ಸುಮ್ಮನೆ ಮತ್ತೆ ಏನು ಅನ್ಸ್ಬೋದು, ಈ ಪಗಾರ ಕರೆ ಹಾಕ್ ಬಂದಿರಿ ನೀವು ಅಂತಾರ. ಬಡ ಬಡ ಮಾಡನ್ ತಗೋರಿ. ಹ್ಞೂ ಆಯ್ ಹ್ಞೂ ಆಯ್ತು ಚಿಗವ. ಹ್ಞೂ ರೀ ಚಿಗವ, ತಗೋತೀವಿ. ಏನ ಮಳಿ ಬಿಡ ಯವ್ವ ಇದು. ಒಂದೊಂದು ಕಡೆ ಮಳಿನೇ ಇಲ್ಲ ಅಂತಾರ, ಎಲ್ಲರ ಒಂದೊಂದು ಕಡೆ ಹತ್ತದ ಮಳಿ ಬಿಡ್ಲಾರ್ದ ಮನಿ ವಾಕ್ ಮೂರು ವರ್ಷದ ಕೂಸುವ ಯವ್ವ ಪಾಪ. ಹಾಂ ಸತ್ತೋದ ದೇವ್ರ ಕರ್ನೇರ ಬೇಡ, ಕೊಡೋದು ಉಂಟು ಮತ್ತು ಕಸ್ಕೊಳ್ಳೋದು ಉಂಟು. ಏನು ದೇವ್ರ ಕಣ್ಣಾಗ ಹಗ್ಗ ನೀನು ಎಲ್ಲರ.
ಹ್ಞೂ ಬೇಮ್ಮ. ಅಯ್ಯ ಅದು ಆತ ಯಾ ಟ್ರಕ್ಕಿನ ಏನೋ ಮಕ್ಕೊಂಡಿದ್ನಂತ, ಅದು ಸಿಕ್ಕೇತಿ, ಟ್ರಕ್ ಒಳಗೆ ಸಿಕ್ಕೇತಿ. ಅವನು ಅದ್ರಾಗ ಹೋಗ್ಯಾನ ಪಾಪ. ಎಂಥ ಚಂದ ರೀಲ್ಸ್ ಮಾಡ್ಯಾವ ನೋಡ ಹುಡುಗರು ಎರಡು ಅಣ್ಣ ತಂಗಿ ಪಾಪ. ತಂದೆ ತಾಯಿ ಅದ ಹಿಂದೆ ಮನೆ ಮಾಡ್ಕೊಂಡಿದ್ವಂತ. ಹೋಟೆಲಿಗೆ ಹೋಟೆಲ್ಲ ಭೂ ಸಮಾಧ್ಯಾಗ ಸಿಕ್ಕಂಗ ಸಿಕ್ಕಾಬಿಟ್ಟತ್ ಬಿಡು. ಯವ್ವ ಏನು ಯವ್ವ ಏನು ಹೊಟ್ಟೆ ರುಮ್ ಅಂತ ನೋಡಿ. ಎಲ್ಲೇ ಕರಾವಳಿ ಕಡೆ ಇರುವರ ಗಟ್ಟಿವ ಯವ್ವ ಪಾಪ.
ಹ್ಞೂ ನಯವ್ವ, ಇವ್ ನ್ಯೂಸ್ನ್ಯಾರು ಅಲ್ಲಿ ಇಲಿ ಹೋದ್ರೆ ಹುಲಿ ಹೋತಂತಾರ. ಬಂದ್ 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 ಅಲ್ಲೇ ಐತಂದ್ರಲ್ಲೇ ಬಂದ್ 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 ಹೆದ್ರಿ ಯಾವರ ಹಾರ್ಟ್ ಪೇಷಂಟ್ ಇದ್ರ ಟಿಕೆಟ ಸೀದ ಕೈಲಾಸನ. ಪ್ರೇಮಿ, ಲೇ ಪ್ರೇಮಿ.
ಏನ ರಣವ?
ಹೇಮಿ ಮಾತಾಡೋದಿಲ್ಲ ನಿನ್ ಜೊತೆ?
ಹಡಿಬಿಟ್ಟು ಮಾತಾಡೋದಿಲ್ಲ ಅಲ್ಲ. ತಡಿ ಅಲ್ಲೇ ಬನ್ನಿ. ಅಲ್ಲಿ ನೋಡ ಹಡಿಬಿಟ್ಟು ತನ್ನ ಮನೆ ಹರಿಯಾಗ ನೀರು ಚೆಲ್ಲೋದು ಬಿಟ್ಟು ಮಣ್ಣು ನೋಡ ಲೇಟ್ ದೌಡ್ ನಾ ಸ್ವಲ್ಪ ಲೇಟ್ ಆಗ್ಯದ್ನಿ ಆರಾಮಿಲ್ಲ ಅಂಥೇಳಿ ಓಷ್ಟು ಅರ್ಬಿ ಒಗದ ಬುರ್ಗದ ನೀರು ತಂದು ನನ್ನ ಬಾಗಲ್ದಾಗ ಸುರು ಸುರುವಾಗ ಹಡ್ಬಿಟ್ಟು ಸಿಟ್ಟು ಬಂದವತ್ತು ನೋಡು ತೂರ್ಯಾಡೇನಿ. ಹ್ಞೂ ಹ್ಞೂ ಹಾಂ ಬಿಟ್ರು ಬಿಡ್ತಾ ಬಿಡು ಅದ್ರದ್ದೇನು.
ಅಯ್ಯಯ್ಯ ಅದ್ರ ವರ್ಚಸ್ಸೇನು ಇವ, ಅಯ್ಯಯ್ಯ ಅದ್ರದ್ದು ಚೂಡಿನ ಅದ್ರ ವೇಲ ಏನು ದಿಮಾಕದೈತಿ ಇವ. ಅಲ್ಲ ನಿನ್ನೆ ಹೊಂಟಾಳ ಅಲ್ಲೇ ಪ್ರೇಮಿ, ಎಲೆ ಹಾಂ ಇದಕ್ಕೆ ಹೊಂಟಿದ್ಲ, ಕಿರಾಣಿ ಅಂಗಡಿಗೆ ಹೊಂಟಿದ್ಲ. ಹ್ಞೂ ಹೋಲ್ ಬಿಡು ಒಂದೊಂದು ಹೋದಲ್ಲೇ ಚಾಲ ಚಾ ಹೇಮವ್ವ ಅಂತ ಆತ ಅಂದಕಿನ ಹೋಗಬಿಡದ.
ಅಯ್ಯ ಯಾವ್ದು ಉಂಡೂರಿ ಅಂದ್ರೆ ಉಪವಾಸ ಉಳಿತಾಳಕ್ಕಿ. ಹ್ಞೂ ಶಾಂತಕ್ಕ.
ಏನ ಪ್ರೇಮಿ?
ಯಾಕ ಶಾಂತಕ್ಕ, ನಾನು ಬಂದಾಗಿಂದ ನೋಡಾತೇನಿ ಒಟ್ಟ ಮಾತಾಡವಲ್ಲಲ್ಲೇವ, ಯಾಕ ಯವ್ವ?
ಏನಿಲ್ಲ ಬಿಡ್ಲೆ ಪ್ರೇಮಿ, ನಿನಗೆ ಗೊತ್ತಿದ್ದಿದ್ದೆ ಐತ ನನ್ನ ಚಿಂತೆ ಏನಂತ. ಅಂದಂಗ ಮೊನ್ನೆ ಸರಸ್ವತಿ ನೋಡ್ಬಾ ಅಂತ ಹೇಳಿದ್ದೆ, ಬೆಟ್ಟ ಬಂದೆ?
ಹ್ಞೂ ಬೆಟ್ಟ ಬನ್ನೆ ಶಾಂತಕ್ಕ. ಯವ್ವ ಆಕೇನು ಬಿಡುವ ಮಾರಾಣಿ ಇಟ್ಟಂಗೆ ಇಟ್ಟಾರ ಏನು ಅವ್ರ ಅತ್ತಿನ ಜಗ್ಗ ಬಡ್ಕೊಂತ ಯವ್ವ, ಒಂದು ನಾ ಸೊಸಿಗಾದ್ರೆ ನಾ ಕಣ್ಣು ಮುಚ್ಚಿ ಬಿಡ್ತೀನಿ ಅಂಥೇಳಿ ಪಾಪ ಅದೊಂದು ಚಿಂತೆ ಹಿಡ್ದಾವ ಬಿಡ ಯವ್ವ ಅವು.
ನನ್ನ ಮಗಳು ಮೈದ್ನಗಳನ್ನ ಎಂತ ಮೈದ್ನಗಳ ಥರ ನೋಡಿಲ್ಲ, ನನ್ನ ಮೂರು ಮಕ್ಕಳು ಅಂತಾಳ. ದೇವ್ರ ಕಣ್ಣಾಗ ಮಣ್ಣು ಹಾಕಿ.
ಹೊರಗೆ ಬಿಡ್ಲಿ, ಮೊನ್ನೆ ಜವಳಕ್ಕೆ ಹೋದಾಗಿನ ಕತೆ ಕೇಳಿದಿಲ್ಲ. ಮನ್ಯಾನುವ ಅಷ್ಟಲ್ಲ ಗಳಿತಾರ ನನ್ನ ಮಗಳನ್ನ. ನಾ ಸಸಿ ಸಸಿ ಅನ್ನಿಸ್ಕೊಂಡಾಕಿ ಆಕಿನ ಆಕಿನ ಹೊರತ್ತಿ ಅದೇ ಅಂತಂದ್ರ ಮಣ್ಣಾಗಿ ಕಣ್ಣು ಮಣ್ಣಾಲಿ ಅಂತ ಎಂತ ಮನಸ್ಸು ಒಳ್ಳೇದೇವ ನನ್ನ ಮಗಳದೆ, ಅಂಥದಕ್ಕೆ ಸೇರೋದಿಲ್ಲ ನೋಡ ಪ್ರೇಮಿ. ಹೇ ಶಾಂತವ, ಯಾಕ ಎದಕ್ಕದ ಅಳುದು? ಏನು ವಯಸ್ಸಾತ ನಿನ್ನ ಮಗಳಿಗೆ? ದೇವ್ರು ಒಂದಲ್ಲ ಒಂದಿನ ನಿನ್ನ ಮಗಳಿಗೆ ಸಾಕನ್ನಷ್ಟು ಮಕ್ಕಳು ಕೊಡ್ತಾನೆ. ಎಂಥದಕ್ಕೆ ಚಿಂತೆ ಹಿಡಿದೀನಿ, ಅಳ್ಬೇಡವಾ ಎಂತ ಅಲ್ಲ. ನಾನು ಸೊಸೆಗೆ ತುಸಾ ವಯ ಇದು ಕಂಡಪಟ್ಟಿ ದಿನ ಆಗಿತ್ತು ಮದುವೆ ಆಗಿ. ನೀನೇ ಎಷ್ಟು ನಂಗೆ ಸಾಂತ್ವನ ಹೇಳ್ತಿದ್ದಿ ನಾಳು ಮುಂದೆ, ಈಗ ಆಗಿಲ್ಲ ಆಕಿ ಸಾಕು ಸಾಕಂತ ಈಗ ಬಿಡ. ಎಂಥದ್ದು ಕಳ್ತೀಯ, ಬೇಡವಾ ಬೇಡ. ಯವ್ವ ಶಾಂತಕ್ಕ, ನೀನು ಹಸದ ಹಸದಾರ ಹೊಟ್ಟಿನ ತುಂಬಿಸಿ ನೀನು ಎಷ್ಟು ಮಂದಿಗೆ ನೀನು ಇಲ್ಲ ಅಂದಾರಿಗೆ ಬಿಡು, ಬ್ಯಾಡ್ರದ್ರ ಬೇಡ. ನನ್ನ ಗಂಡ ಕುಡಿದು ಹೊಡಿ ಮುಂದೆ ಎಷ್ಟು ಟೈಮ್ನಾಗ ನಮ್ಗೆ ಊಟ ಇಲ್ಲ ನನ್ನ ಮಕ್ಕಳಿಗೆ ನಾನು ಇಲ್ದಾಗ ಕರೆದು ನೀನು ನಮ್ಗೆ ಅನ್ನ ಹಾಕಿ ಯವ್ವ ನೀನು ನಿಂದು ಋಣ ನಮ್ಮ ಮ್ಯಾಗ ಐತೆ, ನಮ್ಮಂತಾರೆ ಒಳ್ಳೇದು ಮಾಡಿಲ್ಲ ದೇವ್ರು ನೀನು ಒಂದಲ್ಲ ಒಂದಿನ ಒಳ್ಳೇದು ಮಾಡೇ ಮಾಡ್ತಾನೆ ನಿನ್ನ ಮಗಳಿಗೆ. ಹಾಂ, ಅಳ್ಬೇಡವಾ ಶಾಂತಕ್ಕ ನೀನು.
ಶಾಂತಕ್ಕ, ಏನು ನೋಡಿಲ್ಲ, ನಿನ್ನ ಮಗಳು ರಾಣಿ ರಾಣಿ ಇದ್ದಂಗದ ಅಲ್ಲೇ ಸರಸ್ವತಿ. ಅವ್ರ ಅತ್ತಿನೂ ಚಲೋ ಅದ ಪಾಪ, ಸುಳ್ಳ ಅನ್ನಕ್ಕೆ ಹೋಗ್ಬೇಡ. ಮೈದ್ನಗಳು ಹೊರಗಿಂದ ಬಂದ್ರೆ ಅವ್ವ ಅಂತ ಬರಂಗಿಲ್ಲ, ಅತ್ತಿಗೆಮ್ಮ ಅಂತ ಬರ್ತಾರೆ ಹೊರಗೆ. ಯಾ ನಾನು ನೋಡಿದ್ದ ಐತಿ, ಎರಡು ದಿನ ಹೋಗಿದ್ನೆಲ್ಲ. ನೀನು ಹೋಗು, ಹೋಗಿ ಬೆಟ್ಟಾಯ್ ಬಾ ಆಕಿನ ಸರಸ್ವತಿನ ಬೆಟ್ಟಾಯ್ ಬಾ ಪಾಪ.
ಅದ ಅದ ಪ್ರೇಮಿ, ಹೋಗಿ ಬರ್ತೇನೆ ಹೋಗಿ ಒಟ್ಟೆ ನಾನು ಮಣ್ಣು ನೋಡ ಅತ್ತಯಿಂದ ಸಯ್ಯ ನೋಡ ಹಿಂಗಾತು ಹೋದ್ಲ ಅಂತಂದು ಸೊಸೆ ಜೊತೆ ಅನಸ್ಕೋಬಾರ್ದ ಅನಸ್ಕೋಬಾರ್ದು ಅನ್ನೋ ಒಂದು ಕಾರಣಕ್ಕೆ ಬನ್ನಿ. ಹೆಂಗೈತೆ ಅಂತ ನನ್ನ ಮಗಳನ್ನ ಇಂದವರೆಗೂ ಹೋಲಿಲ್ಲ. ಜವಳ ಮುಗಿದ್ಮೇಲೆ ಹೋಗಿ ಬರ್ತೇನೆ, ಹೋಗಿ ಭೇಟಿಯಾಗಿ ಎರಡು ದಿನ ಇದ್ದು ಬರ್ಬೇಕಂತ ಮಾಡೇನಿ. ನೋಡು ಏನಾಕತೆ.
ಏ ಅಲ್ಲ, ಒಬ್ಬೇಕ ಕುಂತೇನಿ, ಒಂದು ಈಟ್ ಕರಿವಲ್ ನೋಡು. ಏಕೆ ಹಂಗಾರ ಪ್ರೇಮಿ ಹಡಿಬಿಟ್ಟಿ ಮನ್ನ ಜೊತೆ ಜಗಳ ಮಾಡ ಬುಬ್ನಿ ಜೊತೆ ನಾ ಯಾಕೆ ಮಾತಾಡ್ಲಿ? ಹಾಂ, ಅಲ್ಲ ಇವ್ರಿಗೇನಾಗೈತಿ? ಆ ಆಕಿ ನೋಡಿ ಅಟ್ಟು ಹಂಗೆ ಕುಂತ, ಯಾರು ಕರಿವಲ್ರ ನನ್ನ. ರೇಣಿ ಹೆಂಗೆ ಕುಂತ ಅವ್ರು ಸುಮ್ಮನೆ. ಅಯ್ಯ ರೇಣಿ ಸುಮ್ಮನೆ ಕುಂತೇಳ ಮಾತಾಡವಲ್ಲಿ.
ಯಾಕವ ನಿನ್ನೆ ಕಿರಾಣಿ ಅಂಗಡಿ ಹೊಂಟಾಗ ಚಾ ಅಂದ್ರ ಹಾ ಆತ ಅಂತಿ, ನಿಂದ ಎಷ್ಟು ಸೊಕ್ಕಿದ್ದಿತ್ತು?
ನೀ ನಾನು ಸೊಕ್ಕ ಅಳದ್ ನೋಡೀನ ಯಾಕ ಹೆಂಗೈತಿ?
ಯಾಕಲೆ ಮುಂಜಾನೆ ಎಡಮಲೆ ಎದ್ದು ಬಂದೇನು? ಹಾ, ಹೆಂಗ ಅನಸತ್ ನಿನಗೆ? ಸುಮ್ಮನೆ ಕುಂತಾರ್ಗೆ ಒದರಿ ಮಾತಾಡಕ್ಕೆ ನೀನ ಯಾಕ ಮಯನ್ ಸಸಿ ಹೆಚ್ಚಾಗೈತಂದ್ರೆ ನಿಂದು?
ಯಾಕ ನಂದ್ಯಾಕೆ ಹಸಿ ಹೆಚ್ಚಾಕತ್ತೆ, ನಿಂದು ಹೆಚ್ಚಾಗತ್ತೆ ನೋಡು.
ಯಾಕಲೆ ಊರು ಬಿಡಾಳಿ? ಹಾ, ನಿನಗೆ ಗುಟ ಇಟ್ಟೆ ನಿನಗೆ ಯಾಕ ಹಂಗ ಮೈಯಾಗೇನ ಇದೇ ಐತನೆ ಎದ್ದತ್ತ ನಿಂದು ಕಡಿತಾವ? ಹಾ, ಸುಮ್ಮನೆ ಕುಂತ ಯಾಕ? ನೀವು ನೀವು ಮಾತಾಡ್ಲಿಕ್ಕಂದ್ರ ಯಾರ್ದಾರ ಸಿಟ್ಟು ಊರು ಚಿಂತೆ ಮಾಡಿ ಮುಲ ಸೊರಗಿದ್ನಂತ ಹೇಳಿ ನಿಮ್ಮ ಜಗಳದ ನನ್ನ ಯಾಕೆ ಹೇಳ್ತಿಲ್ಲ ನಡುವ? ನೀವು ನೀವು ಮಾತಾಡಂಗಿಲ್ಲ ಅಂದಿದ್ದಕ್ಕೆ ಆಕಿನ ಮ್ಯಾಗ ಬೈದಕ್ಕೆ ನನ್ನ ಹಿಡ್ದೆ ನೀವು ಯಾಕೆ?
ಏ ಯಾವಕ್ಕೆ ಯಾವಕ್ಕೆ ಸಮ್ಮ ಮ್ಯಾಗ ಹಾಸಿ ನಿನಗೆ ಯಾಕೆ ಬೇಕಲ್ಲಿ? ಪಿಸ್ರೆ ಯಾರು ಬಿಟ್ಟರು ಬಿಡ್ತಾರೆ ಬಿಡು. ಓಯ್ ಯಾಕ ನೀನ ಊರು ದೊಡ್ಡ ಪಿಸಿರಿ ನೋಡಿಲ್ಲ, ಅವ್ರ ಹಡಿ ಬಿಟ್ಟಿ ನೀನು ನೋಡಿಲ್ಲ, ನಿನ್ನ ನಾಯಿನೂ ಮುಸ್ ನೋಡ್ಬಾರ್ದು ಹಂಗದಿಲ್ಲ ನೀನು. ಉಂಡ ಮನೆಗೆ ದ್ರೋಹ ಬಗೀತಿ. ಒಂದು ಟೈಮ್ನಾಗ ಏನು ನೀವು ಅಂದ್ರೆ ಅಯ್ಯ ಅಕ್ಕ ಪ್ರೇಮಕ್ಕ ನೀ ಅಂದ್ರೆ ನೀನ ನೋಡಿ ಪ್ರೇಮಕ್ಕ ಅಂತಿದ್ದಿ. ನನ್ನ ಮನೆಯಿಂದ ಸಗಣಿ ತಿಂದು ಹೊಕ್ಕಿದ್ದಿಲ್ಲ. ಈಗ ಬ್ಯಾ ಯಾವ್ಯಾಕೆ ಮಾತು ಬಿಡಾಳಿ ಮನೆ ಬಾಜುಕ್ ಬಂದ ಹೊಸ್ದಾಗಿ ಆಕಿಗೆ ಅಂಟಿಸ್ಕೊಂಡು ನಾಟಕ ಮಾಡಕತ್ತೇನೆ. ಯಾಕ ನೀನು ಶಾಂತಕ್ಕನ ಸೊಸೆ ಎಷ್ಟು ಒಕ್ಕಾಡ್ತಿ, ಎಷ್ಟು ಜಗಳ ಹಚ್ಚಿಟ್ಟಿ ನಾ ಆಕಿಗೆ ಇಂದುವರೆಗೂ ಹೇಳಿಲ್ಲ ನಾನು. ಮನೆ ಮುರುಕಿ ಮನೆ ಒಡಿ ಕೆಲಸ ಮಾಡಕ್ಕೆ ನೀನು ನಿಮ್ಮಂಥ ನಾಯಿಗಳ ಜೊತೆ ಇರಬಾರ್ದು, ದೂರ ಇರ್ಬೇಕು. ಯಾಕ ನಾಯಿಗೆ ಇವ್ರ ನಾಯಿ ನೀನು?
ಏ ಯವ್ವ ಬಿಡ್ರಿ, ಏನು ಹೊಲಕ್ಕೆ ಕಳೆ ತೆಗಿಯಕ್ಕೆ ಬಂದು ನಿಮ್ದೇನ?
ಅಯ್ಯ ನೋಡ ಅಮ್ಮ ಹೆಂಗೆ ಮಾತಾಡ್ತೈತಿ ಇದನ್ನ. ಇವ್ರ ನಾಯಿನ ಯಾರು ಮಾತಾಡ್ಸಿದ್ರು? ಹಾಂ.
ಏ ಅದೇ ಅದು ಬಿಡ, ಅದು ಸನ್ನೇಶಿ ಇವ್ರ ಸನ್ನೇಶಿ, ನಮ್ಮ ಕೆಲಸ ನಾವು ಮಾಡಿ ಹೋಗೋದು ಚಲೋ. ಹಲ್ಲ ಉಸ್ತೇನೆ ನೀನು ಇನ್ನೊಮ್ಮೆ ಜಗಳಕ್ಕೆ ಬಂದೆ ಅಂತ ನೋಡು. ಯವ್ವ ಬಿಡ್ರಿ ಹೋಗ್ಲಿ, ಆಕಿದೆ ಬುದ್ಧಿ ಗೊತ್ತಿಲ್ಲ ನನ್ನ, ಹೋಗ್ಲಿ ಬಿಡ್ರಿ. ಯಾರ್ಯಾರ ಹೊಸದಾಗಿ ನಮ್ಮ ಚಾನಲನ್ನು ನೀವು ನೋಡ್ತಾ ಇದ್ರೆ ನಿಮಗೆ ಕತೆ ಈವರೆಗೆ ಏನಾಗೈತೆ ಅಂತ ಹಿಂದಿನ ವಿಡಿಯೋಗಳನ್ನು ನೋಡ್ರಿ. ನಾನು ಯಾರಂತಂದ್ರೆ ಶಾಂತಕ್ಕ, ಸರಸ್ವತಿ ಏನು ಶಾಂತಿ ನಿವಾಸ ಅಂತಂದು ಎಪಿಸೋಡ್ ಹಾಕಕತ್ತೀನಲ್ಲ, ಅದ್ರಾಗ ಸರಸ್ವತಿ ಪಾತ್ರ ಐತಲ್ಲ, ಆಕಿನ ತಾಯಿ ನಾನು. ಆ, ನನ್ನ ಕತೆ ಅದ್ರಾಗ ಮುಂದುವರಿತಾ ಹೋಗ್ತೈತಿ. ದಯವಿಟ್ಟು ನೋಡ್ರಿ, ನಮ್ಮ ಕತೆ ಹೆಂಗೆ ಬರಾಕತ್ತಾವಂತ ನೋಡಿ ನಮಗೆ ಸಪೋರ್ಟ್ ಮಾಡ್ರಿ. ಒಂದು ಕಾಮೆಂಟ್ಸ್ ಮೂಲಕ ಒಂದು ಲೈಕ್ಸ್ ಕೊಟ್ಟು ನೀವು ಹೆಂಗೈತೆ ಅಂತಂದು ಹೇಳ್ಬೋದು. ನಿಮ್ಗೆ ಯಾವ ಥರ ಕತೆ ಬೇಕು ಅನ್ನೋದು ಹೇಳ್ರಿ, ನಾವು ಆ ಥರನ ಮಾಡೋಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ. ನಮಸ್ಕಾರ.